ನಿಮಿಷ, ಒಂದ್ ನಿಮಿಷ.
ಓಕೆ, ಸ್ಟಾರ್ಟಾ?
ಇಷ್ಟೊಂದು ಝೂಮ್ ಇಡ್ಬೇಡ್ರಿ ಕೊಂಡ್ರು, ಅದಕ್ಕೆ ದೂರ ಹೋಗ್ಬೇಕು.
ಇರೋದೇ ಬೇಜಾನ್ ನೈಟ್, ಬನ್ನಿ ಮ್ಯಾಮ್ ಹತ್ರ.
ಹಂಗೆ.
ಇಬ್ರು ಅಪ್ಪಾಜಿ.
ಹೇಳಿ, ಏನೇನು ಪ್ರಶ್ನೆ ಕೇಳ್ತೀರಾ?
ನಿಮ್ದೊಂದು ಮೈಕ್ ಕೊಟ್ಬಿಟ್ಟು.
ಕೊಟ್ಟಿದ್ದೀನಿ, ಕೊಟ್ಟಿದ್ದಾರೆ. ಏನ್ ಬೇಕು?
ಮೇಡಮ್ ಹೇಳಿ.
ಮೊದಲನೇ ಪ್ರಶ್ನೆನೇ Bigg Boss ಹೋಗ್ತೀರಾ ಮೇಡಮ್?
ಓಕೆನಾ?
ಕ್ರಿಕೆಟ್ ಬಗ್ಗೆ ಕೇಳಿ.
ಇಲ್ಲ, ಹಂಗೆ ಹೇಳಲ್ಲ. ಅಲ್ಲ, ಅವ್ರಿಗೂ ಒಂದು ಆಪರ್ಚುನಿಟಿ. ಮನೆ ಹತ್ರ ಹುಡ್ಕೊಂಡ್ ಬಂದ್ಬಿಟ್ಟು ಪ್ರಶ್ನೆ ಕೇಳೋಕ್ಕಾಗತ್ತಾ? ಒಳ್ಳೆ ಆಪರ್ಚುನಿಟಿ ಎಲ್ಲ ಸಿಕ್ಕಿದ್ದೀವಿ ಸರಿಯಾಗಿ, ಎಲ್ಲೆಲ್ಲ ಪ್ರಶ್ನೆ ಕೇಳ್ಬೋದಲ್ವಾ ಅಣ್ಣ? ಏನಿಲ್ಲ, ಬಿಗ್ ಬಾಸ್ಗೆ ಏನು ಹೋಗ್ತಿಲ್ಲ. ಬಟ್ ಲಾಸ್ಟ್ ಪರಮ್ ಸರ್ ಇರೋವರೆಗೂ ಜಗಪ್ಪ ಅವ್ರಿಗೆ ತುಂಬ ಆಪರ್ಚುನಿಟೀಸ್ ಬರ್ತಿತ್ತು ಪ್ರತಿ ಸತಿನೂ. ಆಮೇಲೆ ಸೆಲೆಬ್ರಿಟಿ ಶೋ ಅಂತ ಒಂದೇನೋ ಮಾಡಿದ್ರಲ್ಲ OTT, ಅದಕ್ಕೂ ಕರೆದಿದ್ರು. ಬಟ್ ಅವ್ರು ಹೋಗೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಈ ಸತಿ ನನಗಂತೂ ಯಾವ ಕಾಲು ಬಂದಿಲ್ಲ, ಹೋಗ್ತಾ ಇಲ್ಲ.
ಜಗಪ್ಪರು?
ಜಗಪ್ಪ ಅವರು ಹೋಗ್ತಾ ಇಲ್ಲ.
ಕಾಲ್ ಬಂದ್ರೆ ಹೋಗ್ತೀರಾ ಮೇಡಮ್?
ಇಲ್ಲ, ನಾನು ಯಾರು ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ ಕಣ್ರು. 3 ತಿಂಗಳು ಅಲ್ಲಿ ಹೆಂಗಿರ್ಲಿ ನಿಮ್ಮನ್ನ ಬಿಟ್ಟು?
ನಮ್ಮನ್ ಬಿಟ್ಟ ಮೊಬೈಲ್.
ಇಲ್ಲ, ನೋಡೋಣ, ಆಪರ್ಚುನಿಟಿ ಬಂದರೆ ಯೋಚನೆ ಮಾಡ್ಬೋದು. ಇನ್ನು ಯೋಚನೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅವರು. ಫಸ್ಟು ಒಂದು ಅಪ್ಲಿಕೇಶನ್ ಹಾಕ್ಲಿ, ಆಮೇಲೆ ನಾವು ಯೋಚನೆ ಮಾಡ್ತೀವಿ, ಆಮೇಲೆ ನೋಡೋಣ.
ವಿಂಡ್ ಬಾಲ್ ಕ್ರಿಕೆಟ್ ಲೀಗ್ ಆಡ್ತಾ ಇದ್ದೀರಾ ಮೇಡಮ್, ಏನ್ ಅನ್ಸ್ತಾ ಇದೆ?
ಅದೇ ಬೇಜಾರಾಗ್ತಾ ಇದೆ ನೋಡಿ.
ಬೌಲಿಂಗ್ ಮಾಡಿ ಬಂದಿದ್ದೀರಾ.
ಟೆನ್ನಿಸ್ ಬಾಲ್ ಕೊಟ್ಟಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಹುಡುಗಿರಿಗೆ. ವಿಂಡ್ ಬಾಲ್ ಕೊಟ್ಬಿಟ್ಟು ಕೈ ಕಾಲೆಲ್ಲ ಏಟ್ ಮಾಡ್ಕೊಳ್ಳೋ ಥರ ಆಗ್ಬಿಟ್ಟಿದೆ ಇವಾಗ. ನೋಡೋಣ, ಅಷ್ಟು ಆದಷ್ಟು ಹುಷಾರಾಗಿ ಆಡಿ ಅಂತ ಅವರೇ ಹೇಳಿದ್ದಾರೆ. N1 cricket ಕ್ಯಾಪ್ಟನ್ನೇ ಹೇಳಿದ್ದಾರೆ, ನಮ್ಮ ಸುನಿಲ್ ಅಣ್ಣನೇ ಹೇಳಿದ್ದಾರೆ, ಎಲ್ಲ ಹುಷಾರಾಗಿ ಆಡಿ, ನಾವು ಆಡಿಸ್ತಿದ್ದೀವಿ ಅಷ್ಟೇ, ಡಿಫ್ರೆಂಟ್ ಆಗಿರಲಿ, ನಿಮ್ಗೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಅಷ್ಟೇ ತಗೋತೀವಿ, ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಕ್ ಹೋಗಲ್ಲ ಅಂತ ಹೇಳಕ್ ಇಷ್ಟ.
ನಿಮ್ಗೆ ಯಾವ್ದು ಇಷ್ಟ ಮೇಡಮ್? ಅಂದ್ರೆ ಬ್ಯಾಟಿಂಗಾ, ಬೌಲಿಂಗಾ, ಫೀಲ್ಡಿಂಗಾ?
ಬೌಲಿಂಗ್ ತುಂಬಾ ಇಷ್ಟ, because bowling ಒಂದ್ ಸ್ವಲ್ಪ ಈಸಿ.
ಅಂದ್ರೆ ಈಸಿಯಾಗಿ ಬಾಲ್ ಎಸಿಬೋದು ಅಂತ.
ಈಸಿನಾ? ಕ್ರಿಕೆಟ್ ಆಡಿದಿರಾ ಯಾವತ್ತಾದ್ರು? ಈಸಿ ಏನಿಲ್ಲ, ನಾನು ಕಲ್ತಿದ್ದೀನಿ. ಆದ್ರೆ ಅದರಲ್ಲೇ ಜಾಸ್ತಿ ನಮ್ಮ ಕೋಚ್ ಅದನ್ನೇ ಜಾಸ್ತಿ ಹೇಳ್ಕೊಟ್ಬಿಟ್ರು. ಬ್ಯಾಟು ಸೈಜ್ ಸೇಮ್ ಇದೆ ಅಮ್ಮ, ಸ್ವಲ್ಪ ಸೈಡಿಗೆ ಬೇಡ, ಬಾಲ್ ಒಂದ್ ಸ್ವಲ್ಪ ನಿಂಗೆ ಈಸಿ ಆಗತ್ತೆ, ಅದನ್ನೇ ಕಲಿ ಅಂತಂದ್ರು. ಅದಕ್ಕೆ ಅದನ್ನೇ ಕಲಿತೆ ಅಷ್ಟೇ.
ಅದೇ ಬ್ಯಾಟ್ ನಿಮ್ ಸೈಜಿಗೆ ಏನೋ.
ಹಾ, ಅದೊಂದಿದೆ. ನಮ್ಮ ಸುನೀಲ್ ಅಣ್ಣ ಇಲ್ಲಮ್ಮ ನಿಂಗೋಸ್ಕರ ಬ್ಯಾಟ್ ರೆಡಿ ಮಾಡಿಸ್ತೀನಿ ಓಕೆನಾ ಅಂದ್ರು. ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದೀನಿ, ನೋಡೋಣ. ಅದಂತೂ ಇನ್ನೊಂದ್ಸತಿ ನಾನು ಫೋಟೋ ಹಾಕ್ತೀನಿ.
ವಿಕೆಟ್ ಕತೆ ಏನು ಮೇಡಮ್?
ವಿಕೆಟ್ ಕತೆನಾ? ವಿಕೆಟ್ ಇರ್ಲಿ, ವಿಕೆಟ್ ಏನ್ ತೊಂದರೆ ಇಲ್ಲ.
ಸ್ವಲ್ಪ ಕೊಳ್ಳ ಇದೆಯಾ?
ಅದು ಮ್ಯಾನೇಜ್ ಆಗುತ್ತೆ.
ಅದು ಏನಾದ್ರು
ಇಲ್ಲ ಇಲ್ಲ, ನೀವು ಅಷ್ಟೊಂದೆಲ್ಲ
ಹೈಟ್ ಎಲ್ಲ ಇವ್ರಿಗೆ ಕುಳ್ಳೆ ಮಾಡಿಸ್ಕೊಡ್ಬೇಕು.
ಏ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಗೊತ್ತಾ?
ಹೌದು ಮೇಡಮ್, ಗ್ರೌಂಡಲ್ಲಿ ಗೊತ್ತಾಗ್ತಾ ಇದೆ ನಿಮ್ಗೆ.
ಗೊತ್ತಾಗ್ತದೆ.
ಕಳ್ಳರು ನಂಬಿದ್ರು ಕುಳ್ಳರು ನಂಬರ್.
ಈಗ ಇಷ್ಟೊತ್ತು ನೀವು ನೋಡಿದ್ರಲ್ಲ, ಫುಲ್ ಗ್ರೌಂಡ್ ಎಲ್ಲರೂ ಆಡ್ತಾ ಇದೀವಲ್ಲ, ಇವಾಗ ನನ್ ಕೆರ್ದಾಗ ಆಡಿದ್ ಮಾತ್ರ ಕಾಣಿಸುತ್ತಾ? ಇಲ್ಲ ಒಳ್ಳೆ ಚೆನ್ನಾಗ್ ಆಡಿದ್ದು
ಗೊತ್ತಿಲ್ಲ ಮೇಡಮ್, ಆಟ ಆಡಿದ್ ನೋಡಿಲ್ಲ, ಮಾತು ಮಾತ್ರ ಕೇಳಿಸ್ತಾ ಇದೆ.
ಇಲ್ಲ, ಚೆನ್ನಾಗ್ ಆಡಿದ್ರು.
ಚೆನ್ನಾಗಿ ಆಡಿದ್ರಿ.
ಚೆನ್ನಾಗ್ ಆಡಿದ್ರು.
ಸುಮ್ನೆ ಅಂತ.
ಇನ್ನು
ಪ್ರಾಕ್ಟೀಸ್ ಮಾಡಿ.
ಪ್ರಾಕ್ಟೀಸ್ ಮಾಡಿ. ನೀವೆಲ್ಲ ಆಡಿ ಅಲ್ಲ, ನಿಮ್ದೆಲ್ಲ ಒಂದು ಕ್ರಿಕೆಟ್ ಲೀಗ್ ಮಾಡೋಣ, ಮೀಡಿಯಾ ಕ್ರಿಕೆಟ್ ಲೀಗ್ ಒಂದ್ ಮಾಡೋಣ, ರೆಡಿನಾ? ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಏನಂತೀರಾ? ಹೌದು ಪಾಪ, ನೀವು ಎಲ್ಲಾ ಕಡೆ ಬರ್ತೀರಾ, ಆಲ್ವೇಸ್ ನೀವು ನಮ್ ಬಿಹೈಂಡ್ ಅಲ್ಲೇ ಇರ್ತೀರಾ, ನಮ್ಮ ಬೆನ್ನೆಲುಬಾಗೆ ಇರ್ತೀರಾ. ಸೊ ನೀವೆಲ್ಲ ಒಂದ್ ಆಡಿದ್ರೆ ಚೆನ್ನಾಗಿರುತ್ತೆ. ನಂಗೊಂದು ಐಡಿಯಾ ಬಂತು ಇಷ್ಟು ಜನ ನೋಡಿದ್ರೆ.
ಮೇಡಮ್, ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಈಗಿಲ್ಲ, ಇವತ್ತೇ ಫಸ್ಟ್ ಡೇ.
ಹೌದಾ?
ಹೆಂಗೆ ಫಸ್ಟ್ ಡೇಗೆ ಎಷ್ಟು ಚೆನ್ನಾಗಿ ಆಡ್ತೀನಲ್ಲ.
Okay,
okay madam.
Okay madam,
thank you.
ಹೇಳಿ, ಅಷ್ಟೇನೇನ್ರಾ?
thank you madam, thank you.
ಏನು ಹೇಳ್ತೀರಾ ಮೇಡಮ್ ಕೊನೆಗೆದಾಗಿ?
Okay, ನಿಮ್ ಪ್ರಕಾರ ಬಿಗ್ ಬಾಸಿಗೆ ಎಂಥವ್ರು ಹೋದ್ರೆ ಚೆನ್ನಾಗಿರುತ್ತೆ ಅದು ಹೇಳಿ.